ಈಗ ಪರ್ಮನೆಂಟ್ ಇದ್ದಾಗ ಹೆರಿಗೆನೂ ಬ್ಯಾರೆ ಇರ್ತೈತಿ, ಮತ್ತ ಇವು ನಾವು ಅತಿಥಿ ಉಪನ್ಯಾಸ ಬ್ಯಾರೆ ಅಂತ ಇಲ್ಲ, ಎಲ್ಲಾನು ಇದ್ದೇ ಇರ್ತೈತಿ. ಎಷ್ಟೋ ನಮ್ಮ ಮಹಿಳೆಯರು ಏನ್ ಮಾಡಿದಾರಪ್ಪ ಅಂತಂದ್ರ ಡೆಲಿವರಿ ಆದ ಒಂದು ಎರಡು ಅಥವಾ ಮೂರ್ ದಿನಕ್ಕ ಜಾಯಿನ್ ಆದಂತ ಉದಾಹರಣೆಗಳು ಸಾಕಷ್ಟು ಅದಾವ ಸರ್. ಆಮೇಲೆ ನಾವು ಅತಿಥಿ ಉಪನ್ಯಾಸ ಬಹಳ ಶೋಷಣೆಗೆ ಒಳಪಡಕತ್ತಿದ್ದೆವು. ಇದನ್ನ ಶೋಷಣೆ ಎಲ್ಲವನ್ನು ನಿವಾರಣೆ ಮಾಡಿ ನಮ್ಮ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ಒಂದು ಸೇವಾ ಪದ್ಧತಿಯನ್ನು ಕೊಡಬೇಕೆಂದು ಮಾಧ್ಯಮದ ಮುಖಾಂತರ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಧನ್ಯವಾದ.
ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕುನೂರ ಮೂವತ್ತೆರಡು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸುಮಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಉಪನ್ಯಾಸಕರನ್ನ ಯು ಜಿ ಸಿ ಮತ್ತು ನಾನ್ ಯು ಜಿ ಸಿ ಅಂತಕ್ಕಂಥ ಒಂದು ಅರ್ಹತೆಯ ಒಂದು ಆಧಾರದ ಮೇಲೆ ಸರ್ಕಾರ ಇವತ್ತೇನಪ್ಪ ಅಂದ್ರೆ ನಮ್ಮನ್ನು ಒಡೆ ಒಡೆದಾಡ್ತಕ್ಕಂಥ ಒಂದು ನೀತಿಯನ್ನು ಅನುಸರಿಸ್ತಾ ಇದೆ. ಸೊ ಈಗ ಮಾಡೋದ್ರಿಂದ ಈಗ ಆಲ್ರೆಡಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಆ, ಒಂದು ಆ, ಕಡಿಮೆ ವೇತನಕ್ಕೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಆ, ನೂರಾರು ಜನ, ಸಾವಿರಾರು ಜನ ಅತಿಥಿ ಉಪನ್ಯಾಸಕರಿಗೆ ಅನ್ಯಾಯ ಆಗ್ತಾ ಇದೆ. ಸೊ ಈ ಅನ್ಯಾಯವನ್ನು ಸರಿಪಡಿಸ್ಬೇಕಂತ ಹೇಳಿದ್ರೆ ಜೂನ್ ಐದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಂದು ಡಿ ಸಿ ಅಂದ್ರೆ ರಾ ಕರ್ನಾಟಕ ರಾಜ್ಯ ಆ, ಒಂದು ಕಾಲೇಜು ಶಿಕ್ಷಣ ಇಲಾಖೆ ಏನು ಒಂದು ಆದೇಶವನ್ನ, ಒಂದು ಪ್ರಕಟಣೆಯನ್ನು ಹೊರಡಿಸಿದೆ, ಅಧಿಸೂಚನೆಯನ್ನು ಹೊರಡಿಸಿದೆ. ಆ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿ ಸಂಬಂಧಪಟ್ಟಂಗೆ ಕೇವಲ ಯು ಜಿ ಸಿ ಅರ್ಹತೆ ಇರತಕ್ಕಂಥವರನ್ನು ಮಾತ್ರ ಆ, ಏನಪ್ಪಾ ಅಂದ್ರೆ ನೇಮ- ನೇಮಕ ಮಾಡಬೇಕು. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಯು ಜಿ ಸಿ ಅರ್ಹತೆ ಇರದೇ ಇರದೇ ಇರತಕ್ಕಂಥ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿಯಿಂದ ಹೊರಗುಳಿಸಬೇಕನ್ನುವಂತ ಒಂದು ಹುನ್ನಾರ ನಡೆಸಿದೆ. ಸೊ ಇದರಿಂದ ಏನಪ್ಪಾ ಅಂದ್ರೆ ಸುಮಾರು ಐದು ಸಾವಿರದ ಐದುನೂರ ಅತಿಥಿ ಉಪನ್ಯಾಸಕರು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಏನು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ, ಅವರೆಲ್ಲರಿಗೂ ದೊಡ್ಡ ಅನ್ಯಾಯ ಆಗ್ತದೆ. ಈಗಾಗಲೇ ಅವರೆಲ್ಲ ವಯೋಮಿತಿ ಮೀರುವ ಒಂದು ಅಂಚಿನಲ್ಲಿದ್ದು, ಈ ಒಂದು ಸಂದ ಇಲ್ಲಿ ಇಲ್ಲಿಯವರೆಗೆ ಅವರಲ್ಲಿ ಶಕ್ತಿ ಮತ್ತು ಅವರ ಒಂದು ತೋಳ್ನೆ, ಅವರ ಒಂದು ದೇಹದಲ್ಲಿ ಶಕ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂತ ಅತಿಥಿ ಉಪನ್ಯಾಸಕರಿಂದ ಸೇವೆಯನ್ನ ಮಾಡಿಸಿಕೊಂಡು ಇಂಥ ಅವರ ಇಳಿ ಇಳಿ ವಯಸ್ಸಿನಲ್ಲಿ ಅವರನ್ನ ಸೇವೆಯಿಂದ ಹೊರಗಿಡುವ ಮುಖಾಂತರ, ಅವರಿಗೆ ಸೇವೆ ಸೇವೆಯಿಂದ ವಂಚನೆ ಮಾಡೋದ್ರ ಮುಖಾಂತರ ಅವರನ್ನ ಹೊರಹಾಕುವಂಥದ್ದು ಇದು ಸಾಮಾಜಿಕ ನ್ಯಾಯಕ್ಕೆ ಅತ್ಯಂತ ವಿರೋಧವಾಗಿರುವಂಥದ್ದು. ಹಾಗಾಗಿ ಸಾಮಾಜಿಕ ನ್ಯಾಯದ ಹರಿ ನ್ಯಾಯದ ಹರಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅದೇ ರೀತಿಯಾಗಿ ಈ ಒಂದು ಉನ್ನತ ಶಿಕ್ಷಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಅವರು ಈ ಹಿರಿಯ ಹಿರಿಯ ಉಪನ್ಯಾಸಕರಿಗೆ ಯಾವುದೇ ರೀತಿಯ ಅನ್ಯಾಯವನ್ನ, ತಾರತಮ್ಯವನ್ನು ತೋರದೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿ ಸಾಲಿನವರೆಗೆ ಯಾವ ರೀತಿಯಾಗಿ ಯಾವುದೇ ಯು ಜಿ ಸಿ ಮತ್ತು ನಾನ್ ಯು ಜಿ ಸಿ ಅಂತಕ್ಕಂಥ ಯಾವುದೇ ಭಿನ್ನ ಭೇದವಿಲ್ಲದೆ, ಯಾವುದೇ ತಾರತಮ್ಯ ಮಾಡದೆ ಯಾವ ರೀತಿಯಾಗಿ ಉಪನ್ಯಾಸಕರನ್ನ ಮುಂದುವರಿಸಿದ್ದೀರಿ, ಅದೇ ರೀತಿ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಶೈಕ್ಷಣಿಕ ಸಾಲಿಯೂ ಸಹ ಎಲ್ಲಾ ಅತಿಥಿ ಉಪನ್ಯಾಸಕರನ್ನ ಆ, ಮುಂದುವರಿಸುವುದರ ಮುಖಾಂತರ ಈ ಎಲ್ಲ ಈ ಒಂದು ಹಿರಿಯ ಅತಿಥಿ ಉಪನ್ಯಾಸಕರಲ್ಲಿ ಇರುವಂತ ಒಂದು ಆತಂಕವನ್ನ ಹೋಗಲಾಡಿಸಿರಿ ಅಂತಕ್ಕಂಥ ಒಂದು ವಿಚಾರವನ್ನ ಈ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ತಮ್ಮ ಗಮನಕ್ಕೆ ತರತಕ್ಕ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಮ್ಗೆ ಬೀದಿಗೆ ಬೀಳಂಗ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಇವರು ಪ್ರತಿ ಒಂದು ವರ್ಷಕ್ಕೆ ಆರ್ ಸರ್ಕ್ಯುಲರ್ ಕಳಿಸ್ತಾರೆ. ಆರ್ ಸರ್ಕ್ಯುಲರ್ ನೋಡ್ಕೊಂಡು ನಾವು ಏನ್ ಇರ್ತೀವೋ ಬರ್ತೀವೋ ಅನ್ನೋದೇ ನಮ್ಗೆ ಅನುಮಾನ ಶುರು ಆಗುತ್ತೆ. ಎಲ್ಲರೂ ಕೂಡ ಕೋರ್ಟ್ ಮೆಟ್ಲು ಹತ್ತು ಹಾಗೆ ಆಗಿದೆ. ಈಗ ನಮ್ಗೆ U G C, non U G C ಅಂತ ನಮ್ಮನ್ನೇ ಪಾಲ್ ಮಾಡ್ಬಿಟ್ಟು ಈಗ ನಮ್ ಒಗ್ಗಟ್ಟು ಹಾಳಾಗುತ್ತೆ. ಈಗ ನಮ್ಗೆ ನೆಮ್ಮದಿನೂ ಇರಲ್ಲ. ನೆಮ್ಮದಿಯಾಗಿ ಕೆಲಸ ಮಾಡ್ಬೇಕು ಅಂದ್ರೆ ನಮಗೆ ಸೌಲಭ್ಯಗಳಿಲ್ಲ. ಮತ್ತೆ ಇವರು ಕೊಡೋ ಎಲ್ಲಾ ಕೆಲಸಗಳನ್ನು ಸಂಪೂರ್ಣವಾಗಿ ಮಾಡೋರೇ ಈ ಅತಿಥಿ ಉಪನ್ಯಾಸಕರು. ಅತಿಥಿ ಉಪನ್ಯಾಸಕರು ಇಲ್ದೇನೆ ಯಾವ ಕಾಲೇಜ್ ಆಗ್ಲಿ ಯೂನಿವರ್ಸಿಟಿ ಆಗ್ಲಿ ನಡೀತಾ ಇಲ್ಲ. ಆದ್ರೂ ಕೂಡ ನಮಗೆ ಯಾವ ಸೌಲಭ್ಯಗಳನ್ನು ಕೊಡೋದಿಲ್ಲ. ಜೊತೆಗೆ ನಮ್ಮನ್ನ ಕಂಟಿನ್ಯೂ ಮಾಡ್ತಾರೋ ಇಲ್ವೋ ಅಂತ ಪ್ರತಿ ಸಾರಿ ನಾವು ಕಾಲೇಜು ಪ್ರಿನ್ಸಿಪಾಲ್, ಇಲ್ಲಿ ಡಿ ಸಿ, ಇಲ್ಲಿ ಇಲಾಖೆಗಳಿಗೆ ಅಲ್ಕೊಂಡೇ ನಮ್ ಜೀವನಗಳನ್ನ ಕಲೀತಾ ಇದ್ದೇವೆ ಹೊರತು ನಾವು ಯಾವುದೇ ಒಂದು ಅಭಿವೃದ್ಧಿ ಇದನ್ನ ಕಾಣ್ತಿಲ್ಲ. ಈ ಕಡೆ ಸ್ಟೂಡೆಂಟ್ಸ್ ಗಳಿಗೆ ಪಾಠ ಮಾಡೋ ಒಂದು ಟೆನ್ಷನ್, ಈ ಕಡೆ ನಮ್ ನಾವು ಉಳಿತೀವ ಇಲ್ವಾ ಅನ್ನೋದೇ ಇನ್ನೊಂದು. ಈ ಕ್ಷಣ ಏನು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಎಲ್ಲರೂ ಕೋರ್ಟ್ ಮೆಟ್ಟಲು ಹತ್ತಿದೀವಿ. ಈ ತರ ಆದ್ರೆ ಪ್ರತಿ ಸಾರಿ ನಾವು ಕೋರ್ಟ್ ಬಾಗ್ಲು ಹತ್ತಿ ಓಡಾಡ್ಕೊಂಡು ಇರ್ತಿದ್ರೆ ಪಾಠ ಯಾವಾಗ ಮಾಡೋದು? ಜನ ನೆಮ್ಮದಿಯಾಗಿ ಹೇಗಿರಕ್ ಸಾಧ್ಯ?
ಮೇಡಮ್, ಈ ಸುಧಾಕರ್ ಅನ್ನೋರು ಬಂದ್ಮೇಲೆ, ಸಚಿವರು ಬಂದ್ಮೇಲೆ ಇಷ್ಟೊಂದು ಸಮಸ್ಯೆ ಜಾಸ್ತಿ ಆಯ್ತು ಅಂತ ಅನಿಸ್ತಾ ಇದೆಯಾ?
ಆತರ ಏನಿಲ್ಲ. ಸುಧಾಕರ್ ಸಾರು ಕೂಡ ನಮ್ಗೆ ಸಾಕಷ್ಟು ಸೌಲಭ್ಯಗಳನ್ನ ಮಾಡ್ಕೊಟ್ಟಿದ್ದಾರೆ. ಆತರ ನಾವ್ ಹೇಳ್ತಾ ಇಲ್ಲ. ಆದ್ರೆ ಇರೋ ನಮ್ಮ ಕೆಲಸಗಳನ್ನ ಉಳಿಸಿ ಅನ್ನೋದನ್ನ ನಾವು ಕೇಳ್ತಾ ಇದೀವಿ ಹೊರತು ಬೇರೆ ಏನನ್ನು ನಾವು ಕೇಳ್ತಾ ಇಲ್ಲ.
ಅದಕ್ಕಾಗಿ ನಿಮಗೆ ಪ್ರಮುಖವಾದ ಬೇಡಿಕೆ ಏನು ಮೇಡಮ್ ಇವಾಗ? ಆಗಿರೋದು
ನಮ್ಮನ್ನ ನಮ್ಮನ್ನ ಅತಿ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರೋ ಇಪ್ಪತ್ತೈದು ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ಹತ್ತು ವರ್ಷ ಯಾರೇ ಆಗಿರ್ಬೋದು, ಅವರನ್ನ ಹಾಗೆ ಉಳಿಸಿ ಉಳಿದವ್ರಿಗೆ ಉಳಿದದಕ್ಕೆ ಮಾತ್ರ ಅವರು ಕೌನ್ಸಿಲಿಂಗ್ ಮಾಡ್ಕೊಳ್ಳಿ ಅಥವಾ ಇನ್ನೇನಾದ್ರು ಮಾಡ್ಕೊಳ್ಳಿ.
ಸ್ನೇಹಿತರೆ, ಯಾರು ಮೆಮೊರಂಡಮ್ ತಗೊಂಡಿದ್ರೆ ತಾನೇ ಕೊಡಿ. ಮೆಮೊರಂಡಮ್ ನೀವು ತಗೊಂಡು ಹೋಗ್ಬಿಡ್ರಿ. ನಾನು ಹೇಳಿದೆ ಬೇರೆ ಬೇರೆ ಮೆಮೊರಂಡಮ್ ಇದೆ, ಬೇರೆ ಬೇರೆ ರೀತಿ ಇದೆ. ನಿಮ್ಗೆ ಯಾವ್ದನ್ನ ಬೇಕು ಕೊಡ್ಸಿ ಬನ್ನಿ.
ಹೊಸೊಬ್ರಿಗೂ ನಮಗೂ ಸಮವಾಗಿ ಅಂದ್ರೆ ತಂದೆ ಮಗಂಗೆ ಪಾ ಈಗ ಕಾಂಪಿಟೇಷನ್ ಇಟ್ಟ ಹಾಗೆ ಆಗ್ತಾ ಇದೆ, ಗುರು ಶಿಷ್ಯರಿಗೆ ಕಾಂಪಿಟೇಷನ್ ಇಟ್ಟಾಗ ಆಗ್ತಾ ಇದೆ. ಇದು ಬೇಡ ನಮಗೆ. ಈಗ ನಮ್ಗೆ ಎಕ್ಸ್ಪೀರಿಯನ್ಸ್ ಹಾಗೆ ಇರ್ಬೇಕು. ಇಲ್ಲಿ ಆರ್ ಸಾರಿ ಮಾಡ್ತಾರ ಯಾರು ಒಂದು ಇದನ್ನ ಸರ್ಕ್ಯುಲರ್ನ, ಆಗ ಎಷ್ಟು ಸಾರಿ ಚೇಂಜಸ್ ಆಗುತ್ತೆ.
ಯಾರು ತಗೊಂಡೋಗಿ ದಯವಿಟ್ಟು ಅದನ್ನ ವಾಪಸ್ ಕೊಡಿ. ಯಾಕಂದ್ರೆ ಬೇರೆ ಬೇರೆ ತರ ಇರೋದ್ರಿಂದ ಎಲ್ಲರೂ ಒಂದೇ ತರ ಬರೋದಿಲ್ಲ. ನಾವು ಪ್ಲಾನ್ ಮಾಡಿದ್ವಿ, ಆ ಪ್ರಕಾರವಾಗಿ ಮಾಡಿ ಒಬ್ಬರ ನೇತೃತ್ವ ವಹಿಸ್ಬಿಟ್ಟು ನೀವು ನಿಮಗೆ ಡಿ ಸಿ ಕಟ್ಟಿದ್ರೆ ನಾವೇ ಕಳಿಸ್ತಾ ಇದ್ವಿ.
ಪ್ರತಿ ಸಾರಿ ನಾವು ನೂರು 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 ಅಂತ ಕೆಳಗೋಗ್ತಾ ಇದೀವಿ. ಗುರುಗಳು ಕೆಳಗಿರ್ತಾರೆ, ಶಿಷ್ಯರು ಮೇಲಿರ್ತಾರೆ.
ದಯವಿಟ್ಟು ಯಾರು ತಗೊಂಡಿದ್ದಾರೆ ವಾಪಸ್.
ಯಾಕೆಂದ್ರೆ ಈಗ ಬರೋ ರಿಸಲ್ಟ್ ಗಳು ಏಯ್ಟಿ ನೈಂಟಿ ಇಲ್ದೆ ಇಲ್ಲ, ಹಾಕೊಡ್ತಿದ್ದಿದೆ ಫಿಫ್ಟಿ ಫಿಫ್ಟಿ ಫೈವ್. ಸೊ ಇದು ಕೂಡ ನಮ್ಮ ಒಂದು ಸಮಾನತೆಯ ಒಂದು ಇದು ವ್ಯತ್ಯಾಸ ಆಗ್ತಾ ಇದೆ.
ಕಡೆದಾಗಿ ಏನ್ ಹೇಳ್ತೀರಾ ಸಚಿವರಿಗೆ?
ನಮ್ ನಮ್ಮೆಲ್ಲರ ಸೇವಾವನ್ನು ಕಾಯಮಾತಿ ಮಾಡ್ಬಿಡಿ, ಸೇವಾ ಭದ್ರತೆಗಳನ್ನ ಕೊಟ್ಬಿಡಿ. ನಾವು ನೆಮ್ಮದಿಯಿಂದ ಕೆಲಸ ಮಾಡ್ತಾ ಇದೀವಿ. ನಾವು ದುಡ್ಡು ಕಾಸು ಕೇಳ್ತಿಲ್ಲ. ಎಷ್ಟು ಕೊಡ್ತಿದಾರೋ ಅಷ್ಟಕ್ಕೆ ನಾವು ಸೌಲಭ್ಯವನ್ನು ಏನು ಕೊಡದೇ ಇದ್ರು ಮಾಡ್ತಾ ಇದೀವಿ. ನಮ್ಮನ್ನ ಹಾಗೆ ಉಳಿಸಿ.
ಬ್ಯಾಗಲ್ಲಿ ಯಾರ್ಯಾರು ಮೆಮೊರಂಡಮ್ ಕಾಪಿ ಅದು ನಿಮ್ದಲ್ಲ ಆಕ್ಚುಲಿ.
ರಾಜ್ಯದಲ್ಲಿ ಎಷ್ಟು ಜನ ಉಪನ್ಯಾಸ ಈ ರೀತಿ ಈ ತರ ವಂಚನೆಗೊಳಗಾಗಿದ್ದಾರೆ.
ವಂಚನೆಗೊಳಗಾಗಿದ್ದವರು ನಾವು ಐದು ಸಾವಿರದಿಂದ ಮೇಲ್ಪಟ್ಟಿದೀವಿ.
ಇದೆ ಇದಾವೆ, ಅವೆಲ್ಲ ಫಸ್ಟ್ ನೋಡ್ರಿ, ಕಾಪಿ ನೋಡಿ.
ಟೋಟಲ್ ಹತ್ತು ಸಾವಿರ ಜನ. ಎಲ್ಲರೂ ಹಾಗೆ ಉಳಿಲಿ.
ಅದ್ರಿಗೆ ಯಾರ ಹೆಸರಿದೆ, ಯಾರ್ದಿಲ್ಲ, ಸುಮ್ಮನೆ ತಗೊಂಡು ಪೇಪರ್ ಹೋಗ್ತಾರೆ.
ಅವ್ರಿಗೆ ಎಷ್ಟು ಆ, ವ್ಯತ್ಯಾಸ ಇದೆ ಅಷ್ಟನ್ ಮಾತ್ರ ತುಂಬಿಕೊಳ್ಳಿ.
ಅದಕ್ಕೆ ತಿನ್ನರ ಫಸ್ಟ್ ಕೊಡ್ರಿ, ಎಲ್ಲ ವಾಪಸ್ ಕೊಡ್ರಿ ಮೇಡಮ್, ದಯವಿಟ್ಟು.
ಸೊ ಆದ್ರಿಂದ ನಾವೆಲ್ಲರೂ ಒಂದೇ ಒಗ್ಗಟ್ಟಿಂದ ನಾವು ಹೋರಾಟ ಮಾಡ್ತಾ ಇರೋದು. ನಮ್ಮನ್ನೆಲ್ಲ ಉಳಿಸ್ಕೊಳ್ಳಿ. ನಮ್ಮ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಆಗ್ಲಿ, ನಮ್ಮ ಇದನ್ನ ಅವರ ವಿದ್ಯಾರ್ಥಿಗಳಿಗೆ ದಾರೆ ಎರಿತಾ ಇದೀವಿ, ಅದನ್ನ ಪಡ್ಕೊಳ್ಳಿ.
ಅತಿಥಿ ಉಪನ್ಯಾಸಗಳಲ್ಲಿ ಮನವಿ. ನಮ್ಮಲ್ಲಿ ಕೊಟ್ಟಿರುವಂತ ಡಾಕ್ಯುಮೆಂಟ್ಸ್ಗೆ ಅದಕ್ಕೆ ಏನ್ ಬೇಕು ಹೇಳ್ತಾರೆ, ಅದನ್ನ ತಗೊಂಡು.